ಕಾಲುದಾರಿ ಬಿಡುವ ವಿಚಾರ ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಉದ್ದೇಶಪೂರ್ವಕವಾಗಿ ಸರ್ವೆ ಮಾಡಿಸುತ್ತಿರುವುದಾಗಿ ಆರೋಪ. ತಹಸೀಲ್ದಾರ್ ನೇತೃತ್ವದಲ್ಲಿ ಸರ್ವೆ ಕಾರ್ಯ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಪೇರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೊಂಗನಹಳ್ಳಿ ಗ್ರಾಮದ ಬಳಿ ಬರುವ ವೇಮಗಲ್ ಮುಖ್ಯ ರಸ್ತೆಯಿಂದ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ಮುಖಾಂತರ ಗುನ್ನಹಳ್ಳಿ ಗ್ರಾಮಕ್ಕೆ ಹೋಗುವ ಸರ್ವೆ ನಂಬರ್ 107 ಮತ್ತು 114ರ ಮಧ್ಯೆ ಜನರಿಗೆ ಹೋಗಿ ಬರಲು ಒತ್ತುವರಿಯಾಗಿರುವ ಕಾಲು ದಾರಿ ಬಿಡಿಸಿ ಕೊಡಬೇಕೆಂದು ಗುನ್ನಹಳ್ಳಿ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಅದರಂತೆ ಕಂದಾಯ ಇಲಾಖೆಯ ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳು ಸರ್ವೆ ಕಾರ್ಯಕ್ಕೆ ಮುಂದಾದಾಗ ಕೆಲ ವ್ಯಕ್ತಿಗಳು ಸಹಕಾರ ನೀಡದೇ ಇರುವ ಕಾರಣ ಗೊಂದಲವಾಯಿತು. ಕೂಡಲೇ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಭೇಟಿ ನೀಡಿ ಪೊಲೀಸ್ನ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಆರಂಭಿಸಿ ಮುಕ್ತಾಯಗೊಳಿಸಿದರು. ಉದ್ದೇಶಪೂರ್ವಕವಾಗಿ ಸರ್ವೆ ಮಾಡಿಸುತ್ತಿರುವುದಾಗಿ ಆರೋಪ. ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿಸ್ವಾಮಿ ರೆಡ್ಡಿರವರು ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಉದ್ದೇಶಪೂರ್ವಕ ಹಾಗೂ ಕೆಲವರ ಜಮೀನಿನ ಅನುಕೂಲಕ್ಕಾಗಿ ಸರ್ವೆ ಕಾರ್ಯ ಮಾಡಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಕಾಲುದಾರಿ ವಿಚಾರವಾಗಿ ಸರ್ವೆ ಮಾಡಬೇಕೆಂದರೆ ಕೈವಾರದ ಸರ್ವೆ ನಂಬರ್ 39, 106, 04, 08ರಿಂದ ಗುನ್ನಹಳ್ಳಿವರೆಗೂ ಸರ್ವೆ ಮಾಡಿಸಲಿ. ಕಾಲುದಾರಿ ಕೈವಾರದಿಂದ ಆರಂಭವಾಗುತ್ತದೆ. ಕೆಲ ಸೀಮಿತ ವ್ಯಕ್ತಿಗಳ ಜಮೀನಿನ ಅನುಕೂಲಕ್ಕಾಗಿ ಸರ್ವೆ ಮಾಡಿಸುತ್ತಿರುವುದು ಸರಿಯಿಲ್ಲ ಎಂದು ದೂರಿದರು. ಒತ್ತುವರಿಯನ್ನು ಕೂಡಲೇ ತೆರವುಗೊಳಿಸಲು ಒತ್ತಾಯ. ಈ ಹಿಂದೆಯೂ ನಕಾಶೆ ಪ್ರಕಾರ ಸಂಬಂಧಪಟ್ಟ ಸರ್ವೆ ಅಧಿಕಾರಿಗಳು ಸರ್ವೆ ಮಾಡಿ ಒತ್ತುವರಿಯನ್ನು ತೆರವುಗೊಳಿಸಿದ್ದಾರೆ. ಆದರೆ ಈಗ ಮತ್ತೆ ಒತ್ತುವರಿ ಮಾಡಿಕೊಂಡು ತುಂಬಾ ತೊಂದರೆ ನೀಡುತ್ತಿದ್ದಾರೆ ಎಂದು ಆ ಭಾಗದ ಜಮೀನಿನ ಮಾಲೀಕ ದೇವಪ್ಪ, ಜಿವಿ ಶ್ರೀನಿವಾಸ್ ರೆಡ್ಡಿ, ನಾರಾಯಣಸ್ವಾಮಿ, ರಾಮಪ್ಪ, ರಾಧಾಕೃಷ್ಣ, ಮಧು ಶ್ರೀನಿವಾಸ್ ರವರು ಆರೋಪವಾಗಿದೆ. ಕೂಡಲೇ ಒತ್ತುವರಿಯನ್ನು ತೆರವುಗೊಳಿಸಿ ದೇವಸ್ಥಾನಕ್ಕೆ ಹಾಗೂ ಗುನ್ನಹಳ್ಳಿ ಗ್ರಾಮಕ್ಕೆ ಹೋಗಿ ಬರಲು ದಾರಿ ಬಿಡಿಸಿಕೊಡಬೇಕೆಂದು ಆಗ್ರಹಿಸಿದರು.
ನಾಗರಾಜ, ನಾರಾಯಣ ಸ್ವಾಮಿ, ಸರ್ವಮಂಗಳ ಇವರು ಗಲಾಟೆ. ಇದರಲ್ಲಿ ಅವರು ಮೂರು ಜನ BBMP RI ಆತನ ಒಬ್ಬ ಅಫ್ಸಿಯಲ್ ಆದ್ರೂ ಆತನ ಗಲಾಟೆ ಮಾಡೋದು. ಈಗ ಇದು ಮಾಡಿರೋ ದಾರಿನ ಕೊರೆದಿದ್ದಾರೆ ನೋಡಿ. ಇಲ್ಲಿ ನಾವು 12-13 ಅಡಿ ದಾರಿ ಮಾಡಿದ್ವಿ. ಆ ದಾರಿಯನ್ನು ತೆರವುಗೊಳಿಸ್ಬಿಡು ಕೊರ್ಕೊಂಬಿಟ್ಟಿದ್ದಾರೆ. ಕೊರ್ಕೊಂಡು ಈಗನೂ ತೊಂದರೆ. ಸರ್ವೆ ನಂಬರ್ 8ರಲ್ಲಿ ತೊಂದರೆ, 107ರಲ್ಲಿ ಇವು 3 ಜನದ್ದು ತೊಂದರೆ, ಇನ್ಯಾರ್ದು ತೊಂದರೆ ಇಲ್ಲ. ಗುನ್ನಳ್ಳಿಯಿಂದ ಹೇಮಗಲ್ ಮುಖ್ಯ ರಸ್ತೆಗೆ ದಾರಿ.
ಇವಾಗ
ಸ್ವಾಮಿ ಸರ್ವಮಂಗಳ ಅಜ್ಜಪ್ಪ 4 ಜನ.
ಕಾರಣ ಏನು?
ಕಾರಣ ನಮ್ಮದ ಮಾಡಿಕೊಡೋದು ಇವ ಅವ್ರ JDS, ನಾವು ಕಾಂಗ್ರೆಸ್ ಅಷ್ಟೇ ತಡ. ಅದು ರಾಜಕೀಯ ಇದೆ, ಇಷ್ಟೇ ಕಾರಣ ಇದು.
ಎಂಡ್ ಆಗುತ್ತೋ ಟೋಟಲಿ ಸರ್ವೆ ಮಾಡಿ ಅದನ್ನ ಎಲ್ಲ ಜಮೀನುಗಳೆಲ್ಲ ತೆರವು ಮಾಡಿ ಅದು ರಸ್ತೆ ಮಾಡ್ಬೇಕಂತ ಹೇಳ್ಬಿಟ್ಟು ಬೇಡಿಕೆ ಇಟ್ಟಿದ್ವಿ. ಸಾಹೇಬರು ಅದಕ್ಕೆ ಸ್ಪಂದಿಸಿದ್ದಾರೆ. ಅದೊಂದು ಅರ್ಜಿ ಕೊಡ್ಬೇಕು, ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ ಆಲ್ರೆಡಿ. ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲ ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಸಾಹೇಬ್ರನ್ನ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಈಗಾಗಲೇ.
ರೆಡ್ಡಿ ಅಂತ ಕೊಂಗನಹಳ್ಳಿ ಗ್ರಾಮದ ಮೆಂಬರು. ಇದು ಕಾಲುದಾರಿ ಅಂತ ಹೇಳ್ಬಿಟ್ಟು ಒಂದು ರಸ್ತೆ ಮಾಡಕ್ ಬಂದಿದ್ದಾರೆ ತಹಸೀಲ್ದಾರ್ ಸಾಹೇಬರು ಅರ್ಜಿ ಮೇರೆಗೆ, ಅವ್ರು ಕೊಟ್ಟಿರೋ ಅರ್ಜಿ ಮೇರೆಗೆ. ಇದು ಟೋಟಲಿ ಕೈವಾರಿಂದ ಕಾಲುದಾರಿ ಸ್ಟಾರ್ಟ್ ಆಗುತ್ತೆ. ಕೈವಾರಿಂದ ಸ್ಟಾರ್ಟ್ ಆಗಿ ಈ ಗುನ್ನಳ್ಳಿವರೆಗೂ ಕಾಲುದಾರಿ ಬರುತ್ತೆ. ಕಾಲುದಾರಿ ಗುನ್ನಳ್ಳಿವರೆಗೂ ಬರುತ್ತೆ. ಇವರು ಉದ್ದೇಶಪೂರ್ವಕವಾಗಿ ಯಾವುದೋ ಒಂದು ಜಮೀನಿಗೋಸ್ಕರ ಈ ಸರ್ವೆ ಮಾಡಬಾರ್ದು. ಕೈವಾರದಿಂದ ಸ್ಟಾರ್ಟ್ ಆಗಿ ಗುನ್ನಳ್ಳಿವರೆಗೂ ಸರ್ವೆ ಮಾಡಿ ಎಲ್ಲ ಏನಿದೆ ಒತ್ತುವರಿ ಏನಿದೆ ಅದು ತೆರವುಗೊಳಿಸಿ ದಾರಿ ಮಾಡಬೇಕಾಗಿ ನಾವು ಕೋರ್ತಾ ಇದ್ದೀವಿ. ನಾವು ಕೊಂಗನಹಳ್ಳಿ ಇದೆ. ಈ ರಸ್ತೆಯಿಂದ ಯಾರಿಗೂ ಅನುಕೂಲ ಇಲ್ಲ. ಈ ರಸ್ತೆಯಿಂದ ಯಾರಿಗೂ ಅನುಕೂಲ ಇಲ್ಲ. ಎಲ್ಲರಿಗೂ ರಸ್ತೆ ಇದೆ, ಎಲ್ಲ ಜಮೀನುಗಳವರೆಗೂ ರಸ್ತೆ ಇದೆ. ಉದ್ದೇಶಪೂರ್ವಕವಾಗಿ ತಹಸೀಲ್ದಾರ್ ಸಾಹೇಬರಿಗೆ ಇದು ಕೊಟ್ಟಿದ್ದಾರೆ. ಏನು ಉದ್ದೇಶ, ಏನು ಬೇರೆ ಉದ್ದೇಶ ಏನಿದೆ ನಮ್ಗೆ ಗೊತ್ತಿಲ್ಲ. ಕೊಟ್ಟಿದ್ದಾರೆ, ಪರವಾಗಿಲ್ಲ. ಅದು ಸರ್ಕಾರಿ ರಸ್ತೆ ಇದೆ, ಮಾಡಲಿ, ತೊಂದರೆ ಇಲ್ಲ. ಎಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಮಾಡ್ಬೇಕಂತ ನಾವು ಕೋರಿದ್ದೀವಿ ತಹಸೀಲ್ದಾರ್ ಸಾಹೇಬ್ರಿಗೆ. ಸಾಹೇಬ್ರು ಪಾಸಿಬಲ್ ಆಗಿ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದನ್ನು ಮಾಡಿಸ್ಬೇಕಂತ ಹೇಳ್ಬಿಟ್ಟು ನಾವು.